ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel ನಾನು ನನ್ನ ಜಗತ್ತು. ಸರ್ವೋ ಜನ ಸುಖಿನೋ ಭವಂತು, ಅನ್ನದಾತ ಸುಖೀ ಭವ. ಹೀಗೆ ಹೇಳುತ್ತಾ ಅನ್ನದ ಮಹತ್ವ ತುಂಬ ಇದೆ ನೋಡಿ. ಎಷ್ಟೋ ಶ್ರೀಮಂತ ಇದೆ ಅಂದರೂ ಕೂಡ ಕೊನೆಗೆ ಮನೆಗೆ ಬಂದು ಅವನು ತಿನ್ನೋದು ಅನ್ನ ಮಾತ್ರ, ದುಡ್ಡನ್ನು ತಿನ್ನೋಕ್ಕಾಗುತ್ತಾ? ಹಾಗಾಗಿ ಹಾಗಾಗಿ ಅನ್ನವನ್ನು ಯಾವತ್ತೂ ಬೀಸಾಡಬಾರ್ದು. ಹಾಗೆಯೇ ಅನ್ನಕ್ಕೆ ಒಂದು ಗೌರವವನ್ನು ಕೊಡಬೇಕು. ಹೀಗೆ ಹೇಳುತ್ತಾ ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಈ ಒಂದು ಉರಿ ಉರಿ ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ಮೂಲಂಗಿ mosaru saaru. ಇವಾಗಿನ ಈ ಒಂದು ಬೇಸಿಗೆಗಾಲದಲ್ಲಿ ಈ ಥರ ಒಂದು ಮೂಲಂಗಿ ಮೊಸರು ಸಾರನ್ನು ಮಾಡ್ಕೊಂಡು ತಿಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ನಿಜವಾಗ್ಲೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಬೇಸಿಗೆಗಾಲದಲ್ಲಿ ಎಲ್ಲರಿಗೂ ಬೇಕಾಗಿರೋದು ನಮ್ಮ ದೇಹಕ್ಕೆ ತಂಪಾಗಿರ್ತಕ್ಕಂತಹ ಪದಾರ್ಥನೇ ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಮೂಲಂಗಿ ಮೊಸರು ಸಾರು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಈ ಒಂದು ಮೂಲಂಗಿ ಮೊಸರು ಸಾಂಬಾರು ಮಾಡಲಿಕ್ಕೆ ತಗೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಹಾಗೆಯೇ ಒಂದು ಗಡ್ಡೆ ಈರುಳ್ಳಿನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಹಾಗೆಯೇ ಒಂದು ಕಪ್ಪಷ್ಟು ಮೊಸರು. ನಾನಿಲ್ಲಿ ಹೇಳ್ದಂಗೆ ಮೂಲಂಗಿ ಮೊಸರು ಮಾಡಲಿಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅದೇನಪ್ಪ ಅಂದರೆ ಮೂಲಂಗಿ. ಎರಡು ಮೂಲಂಗಿನ ಮೇಲಿನ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ಥರ ನಾನು ತುರಿದಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಒಳಕಲ್ಲನ್ನು ತಗೊಂಡ್ಬಿಟ್ಟು ನಾನು ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಹಸಿ ಮೆಣಸಿನ್ಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಹಸಿ ಶುಂಠಿನ ತಗೊಂಡಿದ್ದೀನಿ. ಅದ್ರ ಜೊತೆ ನಾನು ತಗೊಂಡಿದ್ದೀನಿ ಸ್ವಲ್ಪ ಜೀರಿಗೆ. ಇವಾಗ ನಾನಿದನ್ನ ತರಿ ತರಿಯಾಗಿ ಜಜ್ಕೊಂಡು ಬರ್ತೀನಿ. ನೀವು ಬೇಕಾದರೆ ಮಿಕ್ಸಿಗಾದರೂ ಹಾಕೋಬೋದು, ಬಟ್ ಈ ಥರ ಒಳಕಲ್ಲಲ್ಲಿ ಹಾಕಿದರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಇವಾಗ ನಾನು ಒಲೆ ಮೇಲೆ ಒಂದು ಕಡಾಯನ್ನು ಇಟ್ಬಿಟ್ಟು ಸ್ವಲ್ಪ ಆಯಿಲನ್ನು ಹಾಕ್ಕೊತಾ ಇದ್ದೇನೆ. ಆಯಿಲ್ ಬಿಸಿ ಆದಮೇಲೆ ನಾನು ತಗೊಂಡಿರ್ತಕ್ಕಂತಹ ಜೀರಿಗೆ, ಸಾಸಿವೆ, ಹಾಗೆಯೇ ಸ್ವಲ್ಪ ಉದ್ದಿನಬೇಳೆ, ನಾನು ಆಗಲೇ ತೋರಿಸಿಲ್ಲ ಇಂಗ್ರೀಡಿಯೆಂಟ್ಸಲ್ಲಿ, ಇವಾಗ ಸ್ವಲ್ಪ ಉದ್ದಿನಬೇಳೆನೂ ಸಹ ಹಾಕ್ಕೊತಾ ಇದ್ದೇನೆ. ಇವಾಗ ಇದನ್ನ ಸ್ವಲ್ಪ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹಾಕಿರ್ತಕ್ಕಂಥ ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನಿದನ್ನ ಸ್ಪೂನಿಂದ ತಿರುಗಿಸ್ಕೊಂಡು ಬರ್ತಾ ಇದ್ದೀನಿ. ನೀವು ಕೂಡ ಈ ಥರ ಮನೇಲಿ ಮೂಲಂಗಿ ಮೊಸರು ಸಾರು ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನೋಡಿ, ಇವಾಗ ಹಾಕಿರ್ತಕ್ಕಂಥ ಉದ್ದಿನಬೇಳೆ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನಿದಕ್ಕೆ ತಗೊಂಡಿರ್ತಕ್ಕಂತಹ ಎರಡು ಬ್ಯಾಡಗಿ ಮೆಣಸಿನ್ಕಾಯನ್ನು ಒಂದರಲ್ಲಿ ಎರಡು ಮಾಡಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಈರುಳ್ಳಿನೂ ಸಹ ಹಾಕೊತಾ ಇದ್ದೇನೆ. ಇವಾಗ ಈರುಳ್ಳಿನ ನಾವು ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡು ನಿಮಿಷ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಾಗಲೇ ಕುಟ್ಟಿಟ್ಟಿರ್ತಕ್ಕಂತಹ ಹಸಿಮೆಣಸಿನ್ಕಾಯಿ, ಜೀರಿಗೆ, ಶುಂಠಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ.
ಒಂದು ಐದು ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ತುರಿದಿಟ್ಟಿರ್ತಕ್ಕಂತಹ ಮೂಲಂಗಿನೂ ಸಹ ಹಾಕ್ಕೊತಾ ಇದ್ದೀನಿ. ನೀವು ಮೂಲಂಗಿಯಲ್ಲಿ ನೀರಿದೆಯಪ್ಪ ಹೇಗೆ ಸೇರಿಸ್ಕೋಬೇಕು ಅಂತ ಏನು ಯೋಚನೆ ಮಾಡಬೇಕಂತೇನಿಲ್ಲ. ಅದರಲ್ಲಿ ನೀರಿದ್ದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೀವು ನೀರನ್ನು ಹಿಂಡಿಬಿಟ್ಟು ಹಾಕೋದೇನು ಬೇಡ, ಹಾಗೆ ಡೈರೆಕ್ಟ್ ಹಾಕಿದರೆ ಸಾಕು. ಇವಾಗ ಈ ಒಂದು ಮಿಶ್ರಣ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆ ಬೆರೆಯೋ ಥರ ನಾನಿದನ್ನ ಸ್ಪೂನಿಂದ ಒಂದು ರೌಂಡು ತಿರುಗಿಸ್ಕೊಂಡು ಬರ್ತಾಯಿದ್ದೇನೆ. ನಾವು ಇಲ್ಲಿ ಮೂಲಂಗಿನ ಹಾಕೋದ್ರಿಂದ ನಾವು ಸ್ವಲ್ಪ ದಪ್ಪಾಗಿರ್ತಕ್ಕಂತಹ ಕಡಾಯಿನ ತಗೋಬೇಕು, ಇಲ್ಲ ಅಂತಂದರೆ ಮೂಲಂಗಿ ಆ ಕಡಾಯಿಗೆ ಅಂಟ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ತೆಳುವಾಗಿರ್ತಕ್ಕಂತಹ ಕಡಾಯನ್ನು ತಗೋಬಾರ್ದು. ನೋಡಿ, ಇವಾಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರ್ತಾಯಿತು. ಫೈನಲ್ ನಾನಿವಾಗ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮತ್ತೆ ಒಂದು ಸುತ್ತು ತಿರುವು ಹಾಕ್ಕೊಂಡು ಬರ್ತಾಯಿದ್ದೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಮಾಡೋದು ಎಷ್ಟು ಸುಲಭ ಅಂತ ಹೇಳಿಬಿಟ್ಟು ಖಂಡಿತವಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇವಾಗ ನಾನಿದನ್ನ ಇನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನ ಆರಲಿಕ್ಕೆ ಬಿಡಬೇಕು. ಇದು ಸ್ವಲ್ಪ ಹೊತ್ತು ಆರಿದ ಮೇಲೆ ನಾನಿಲ್ಲಿ ತೊಗೊಂಡಿರ್ತಕ್ಕಂತಹ ಒಂದು ಬವಲ್ ಮೊಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನಿಂದ ಈ ಮೊಸರು ಜೊತೆ ಮೂಲಂಗಿ ಬೆರೆಯವರೆಗೂ ನಾವಿದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಸೈಡ್ ಮೊಸರು ಹಾಗೆ ಉಳಿಯುತ್ತೆ, ಒಂದು ಸೈಡು ನಾವು ಒಗ್ಗರಣೆ ಮಾಡಿರ್ತಕ್ಕಂತಹ ಮೂಲಂಗಿ ಹಾಗೆ ಉಳಿಯುತ್ತೆ.
ನಿಮಗೆ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕಂದರೆ ನೀವು ಆ ಮೊಸರಲ್ಲೇ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನಮಗೆ ಇಲ್ಲಿ ಗಟ್ಟಿ ಥರ ಬೇಕು, ಹಾಗಾಗಿ ನಾನು ನೀರನ್ನು ಆ್ಯಡ್ ಮಾಡಿಲ್ಲ. ಒಂದು ಬೌಲಷ್ಟು ಏನು ಮೊಸರು ತೊಗೊಂಡಿದ್ದೆ ಅದನ್ನು ಮಾತ್ರ ಹಾಕ್ಕೊಂಡಿದ್ದೇನೆ.
ಇವಾಗ ನಾವು ಮಾಡಿರ್ತಕ್ಕಂತಹ ಮೂಲಂಗಿ mosaru saaru ರೆಡಿಯಾಯಿತು. ನಾನಿವಾಗ ಇದನ್ನ ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂತಾ ಇದ್ದೇನೆ. ನೋಡಿ, ತುಂಬ ಟೇಸ್ಟಾಗಿದೆ. ಖಂಡಿತವಾಗಿ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಒಂದು ಹೊಸ ರೆಸಿಪಿಯೊಟ್ಟಿಗೆ.